ಹಾಯ್, ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಈಗ ಟೈಮ್ ಬಂದು ಹತ್ತತ್ರ 3 ಗಂಟೆ. ಊಟ ಎಲ್ಲ ಆಯಿತು. ನಾನು ಚಿಂಟು ಈಗ ಸ್ನಾನ ಮಾಡಿಕೊಂಡು ಹೊರಗಡೆ ಹೊರಟಿದ್ದೀವಿ. ಸ್ವಲ್ಪ ಕೆಲಸ ಇದೆ. ಏನು ಕೆಲಸ, ಎಲ್ಲ ಹೋಗ್ತಾ ಇದ್ದೀವಿ ಅಂತ ಆನ್ the way ಹೇಳ್ತೀನಿ. ರೈಟ್ ನಾವು ಹೊರಟಿದ್ದೀವಿ. ಚಿನ್ನಮ್ಮ, ಅದು ಒಣಕಮ್ಮ, ಇಲ್ಲ ಹಾಕಿದ್ರೆ ಒಣಗುತ್ತೆ. ಅಲ್ಲಿ ಕಿಟಕಿ ಹತ್ರ ಹಾಕು.
ನಂಗೆ ಹಿಡ್ಕೊಲ್ಲ.
ಅಲ್ಲಿ ಹಾಕು, ನಾನು ಹಾಕ್ತೀನಿ. ಚಿಂಟು ಲಿಪ್ ಬಾಮ್ ಹಾಕೋತಾ ಇದ್ದಾನೆ. ಈಗ ಡಿಯೋ ಎಲ್ಲ ಹೊಡ್ಕೊಂಡಾಯ್ತು. ಸೊ ಈಗ ಲಿಪ್ ಬಾಮ್ ಹಾಕೊಮ್ಮ ನೀನು, ಹಾಕೋ ಚಿನ್ನ. ಉಫ್, ಶೆಕೆ ಗೈಸ್, ಫುಲ್ ಬಿಸಿಲಿದೆ ಯಪ್ಪ. ಎಷ್ಟು ಬಿಸಿಲು ಅಂದರೆ ಅಷ್ಟು ರಣರಣ ಬಿಸಿಲು ಇದೆ ಇವತ್ತು. ನೋಡಿದ್ರೆ ಮಳೆ ಅಂದ್ಬಿಟ್ಟು ರಜಾ ಕೊಟ್ಟಿದ್ದಾರೆ. ಫುಲ್ ಬಿಸಿಲು ಮಯ. ಮಜ್ಜಾ ಮಾಡ್ತಾ ಇದ್ದಾನೆ ನನ್ನ ಮಗ. ಹೇಗೆ ಕಾಣ್ತಾ ಇದ್ದೀನಿ? ತುಂಬ ದಿನ ಆಗಿತ್ತು ಈ ಟೀ ಶರ್ಟ್ ಹಾಕ್ಕೊಂಡು, ಸೊ ಹಾಕ್ಕೊಂಡೆ. ಬನ್ನಿ ಹೋಗೋಣ. ಸೊ ಗೈಸ್, <laughs> ಈ ಕ್ರೀಮ್ ತಂದು ಆಲ್ಮೋಸ್ಟ್ ಗೊತ್ತಿಲ್ಲ, ಆಲ್ಮೋಸ್ಟ್ 3-4 ಮಂತ್ಸ್, ಒಂದು 3-4 ಮಂತ್ಸ್ ಆಗಿದೆ, ಇನ್ನೂವರೆಗೂ ಹಾಕಿಲ್ಲ. ಆಯುಷ್ Natural Glow Saffron Face Cream ತೊಗೊಂಡು ಬಂದೆ ಹಾಕ್ಕೊಳ್ಳೋಣ ಅಂತ, ಬಟ್ ಹಾಕಲಿಲ್ಲ. ಎಕ್ಸ್ಪೈರಿ ಡೇಟ್ ನೋಡೋಣ. ಇದೇನು ಚಿಂಟು, ಎಕ್ಸ್ಪೈರಿ ಡೇಟಾ ಇದು? 1/2/2025. ಮ್ಯಾನುಫ್ಯಾಕ್ಚರ್ ಯಾವಾಗ? MRP, manufacture ಯಾವಾಗ? ಬೋತ್ ಕ್ರಿಂಪ್ ಮೇಲೆ ಇರುತ್ತಾ? ಕೊಡು ನೋಡೋಣ, ಕೊಡಿ. ಎರಡೂ ಅಲ್ಲೇ ಇದೆ ಅಂತ ಹಾಕಿದ್ದಾರೆ. 2025 ಇದೆ. ಚಿನ್ನ, ಎಕ್ಸ್ಪೈರ್ ಆಗಿದೆ. 2023 ಮ್ಯಾನುಫ್ಯಾಕ್ಚರು ಗೈಸ್. 23ರಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದೆ, 25ಕ್ಕೆ ಎಕ್ಸ್ಪೈರು ಜಾನಿಗೆ. ಯೂಸೇ ಮಾಡಿಲ್ಲ ನಾನು.
ಮುಟ್ಟು ನೋಡಿಲ್ಲ.
ವೇಸ್ಟ್, ತೆಗಿ. ಏನು ಹಾಕುದಾ ಬೇಡವಾ?
ಏನಕ್ಕೆ ಹಾಕತ್ತೆ? ಬಿಸಾಕ.
ಗೈಸ್, ಎಕ್ಸ್ಪೈರಿ ಡೇಟ್ ಆದಮೇಲೆ ಹಾಕೊಂಡ್ರೆ ಏನಾದರೂ ಆಗತ್ತಾ? ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ನಾನು ಯೂಸೇ ಮಾಡಿಲ್ಲ ಗೈಸ್, ಓಪನ್ನೇ ಮಾಡಿಲ್ಲ.
ಒಂದು ವರ್ಷ.
ಒಂದು ವರ್ಷ ಅಲ್ಲ, ಒಂದು 5-6 ಮಂತ್ಸ್ ಆಗಿರ್ಬೋದು ತಂದು, ಬಟ್ ಯೂಸೇ ಮಾಡಿಲ್ಲ. ಬಟ್ ಈಗ ಯೂಸ್ ಮಾಡಲಾ ಬೇಡವಾ? ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸದ್ಯಕ್ಕೆ ಇವತ್ತು ಯೂಸ್ ಮಾಡಲ್ಲ.
ನನ್ನ ಸನ್ಸ್ಕ್ರೀನ್ ಹಾಕು.
ನಂಗೆ ಯಾವುದು ಬೇಡ, ಬಾ ಹೋಗೋಣ. ಉಫ್. ಅಚ್ಚು ಯಾವುದೋ ಒಂದು ರೆಫರ್ ಮಾಡಿದ್ದಾಳೆ, ನೋಡೋಣ, ಅದನ್ನು ಹಾಕ್ತೀನಿ. ತರಿಸ್ಬೇಕು, ಇನ್ನೂ ತರಿಸಿಲ್ಲ. ಬನ್ನಿ. ಇಲ್ಲಿ ಮಾಡು ಫ್ಯೂಯಲ್.
ಫ್ಯೂಲ್ ಏನೋ ಇಲ್ಲ.
ಗೈಸ್, ಪೆಟ್ರೋಲ್ ಖಾಲಿ ಆಗಿದೆ. ಪೆಟ್ರೋಲ್ ಪಂಪಿಗೆ ಹೋಗಿ, ಇಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ತಾ ಇದೆ ಗೈಸ್. ಅದಕ್ಕೇನೆ ಪೆಟ್ರೋಲ್ ಪಂಪಿಗೆ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ಎಷ್ಟು ದೂರ ಬರುತ್ತೆ, ಏನ್ ಕತೆ ಅಂತ. ಏನಾದ್ರು ಮಧ್ಯೆ ನಿಂತೋದ್ರೆ ಚಿಂಟು?
ನಾವೇನೊಂದು ಕರೆಯೋದು.
ಇಲ್ಲಿ ನೋಡು, ಎಷ್ಟೊಂದು ಫುಲ್ ನೀರು ತುಂಬ್ಕೊಂಡ್ಬಿಟ್ಟಿದೆ.
ಸಾಕಲ್ಲ?
ಛೇ, ಏನ್ ಮಾಡೋದು ಚಿಂಟು ಮಧ್ಯದಲ್ಲಿ ಇದಾದ್ರೆ? ನಾವು ನೆನ್ನೆ ಹೋಗಿದ್ವಲ್ಲ?
ಎಲ್ಲಿಗೆ?
ನಿನ್ನೆ ಹಾಕಿಸ್ಬೇಕಿತ್ತು ಪೆಟ್ರೋಲ್.
ಸಾಕು.
ಗೈಸ್, 1000 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ವು. ಅಲ್ಲಿ ಹೋದ್ವಾ, ಅಲ್ಲಿ ಗಾಡಿ ನಿಲ್ಸಿದ ತಕ್ಷಣ ಮತ್ತೆ ಸ್ಟಾರ್ಟೇ ಆಗ್ತಾ ಇಲ್ಲ ಗೈಸ್. ಯಪ್ಪ ದೇವ, I mean full ಅದು ಖಾಲಿ ಆಗ್ಬಿಟ್ಟಿದೆ. ಅದು ಆ್ಯಕ್ಚುಲಿ ನಮ್ಮದು ಆ್ಯಾವ್ರೇಜ್ ಮೈಲೇಜಲ್ಲಿ ಅದು ತೋರಿಸ್ತಾ ಇತ್ತು ಗೈಸ್. ನಿನ್ನೆ 40-45 ಕಿಲೋಮೀಟರ್ಸ್ ಓಡಿಸ್ಬೋದು ಅಂತ. ಆಲ್ ಆಫ್ ಎ ಸಡನ್ ನಂಗೆ ಹಿಂಗೆ ತೋರಿಸಿ ತುಂಬ ಬೇಜಾರಾಯಿತು. Because ಎಷ್ಟಂತ ಹಾಕ್ಸೋದು ಗೈಸ್? ನಾನು ಆಲೇ 3,500 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದೀನಿ. ನಾನು ಇನ್ಮೇಲೆ ಲೆಕ್ಕ ಬರಿಬೇಕು ಅಂತ ಅಂದ್ಕೊಂಡಿದ್ದೀನಿ ಗೊತ್ತಾ? Because ಯಾಕೆ ಅಂದರೆ ನನಗೂ ಗೊತ್ತಾಗಬೇಕು ಕಾರ್ ಎಕ್ಸ್ಪೆನ್ಸಸ್ ಹೇಗಿರುತ್ತೆ, ಏನು ಕತೆ ಅಂತ. ಬಟ್ ನಾನೇನು ತುಂಬ ಯೂಸ್ ಮಾಡಲ್ಲ, ಬಟ್ ಆದರೂ ಸಹ ಎಷ್ಟು ಚಿಕ್ಕ ಅಮೌಂಟ್ ಹಾಕ್ಸೋಕ್ಕೂ ಸಹ ನನಗೆ ಹೊಟ್ಟೆ ಉರಿತಾ ಇದೆ ಗೈಸ್. Because ನನಗೇನು ಅಂತ ಹೇಳ್ಕೊಳ್ಳೋ ಅರ್ನಿಂಗ್ಸ್ ಇಲ್ಲ. ನನಗೆ ಬರೋ ಅರ್ನಿಂಗ್ಸಲ್ಲಿ ನನ್ನ ಆಸೆ ಕನಸುಗಳನ್ನ ಪೂರೈಸ್ಕೊಳ್ಳೋಣ ಅಂದರೆ ಈ ಕಾರ್ಗೆ ಬೇಸಿಕ್ ಫ್ಯೂಯಲ್ ಹಾಕ್ಸೋ ಥರ ಆಗ್ಬಿಟ್ಟಿದೆಯಲ್ಲ ಗೈಸ್, ಏನು ಮಾಡೋದು ಹೇಳಿ. ಏನು ಚೀಸ್ ಹಾಕೊಂಡಿದ್ಯಾ? ಏಕೆ?
ಚೆನ್ನಾಗಿರುತ್ತೆ. ಓಪನ್ ಮಾಡಮ್ಮ. ಅಮ್ಮ, ನನ್ನ ನ್ಯಾಪ್ಕಿನ್ ಏನಾಯ್ತು?
ಗೊತ್ತಿಲ್ಲ.
ಅಮ್ಮ, ಇಲ್ಲೇ ಇಟ್ಟಿದ್ದೆ.
ಆ್ಯಕ್ಚುಲಿ ನಾವು ರೆಸಾರ್ಟ್ ಕಡೆ ಹೊರಟಿದ್ವು. ಪೆಟ್ರೋಲ್ ಖಾಲಿ ಆಗಿದ್ರಿಂದ ನಾವು ಗೋಕರ್ಣ ಹೋಗಿ ಪೆಟ್ರೋಲ್ ಹಾಕಿಸ್ಕೊಂಡು ರೆಸಾರ್ಟಿಗೆ ಬಂದು ಇವಾಗ ಫ್ರೈಡ್ ರೈಸ್ ತಿಂತಾ ಇದ್ದೀವಿ ಗೈಸ್. ಬನ್ನಿ ಟೇಸ್ಟ್ ಮಾಡೋಣ ಹೇಗಿದೆ ಅಂತ.
ಫೈನಲ್ ನೀನ್ ಮಾಡಿರೋದಾ?
ಇಲ್ಲ, ನಾನೇ.
ನೀನ್ ಸ್ವಲ್ಪ ತಗೊಳ್ಳಿ. ಏ ಮನೋಜ, ನೀನ್ ಸ್ವಲ್ಪ ತಗೋ. ರೈಸ್, ಫ್ರೈಡ್ ರೈಸ್ ಎಷ್ಟೊಂದಿದೆ, ತಿನ್ನೋಣ. ಏ ನಿಮ್ಗೂ ಸ್ವಲ್ಪ ತಗೊಳ್ರೋ, ಸ್ನ್ಯಾಕ್ಸ್ ಆಗುತ್ತೆ ತಗೊಳ್ರೋ. ಪರವಾಗಿಲ್ಲ, ಎಮರ್ಜೆನ್ಸಿಗೆ.
ನಾನೇ ಮಾಡಿದ್ದು.
ಹ್ಞೂ ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ.
ವೈಫೈ ಬರ್ತಿಲ್ಲ ಅಲ್ಲ?
ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ ಅಂದ್ರೆ ವೈಫೈ ವರ್ಕ್ ಆಗಲ್ಲ ಇಲ್ಲಿ.
ಹ್ಞೂ.
ಸೀ ಶೋರ್ ಏರಿಯಾ ಅಲ್ವಾ ಗೈಸ್, ಎಲ್ಲದಕ್ಕೂ ಮಾಯಿಶ್ಚರ್ ಆಗುತ್ತೆ, ಪ್ರತಿಯೊಂದಕ್ಕೂ ಅಷ್ಟೇ ತುಂಬ ಮೇಂಟೆನೆನ್ಸ್ ಕಾಸ್ಟ್ ಆಗುತ್ತೆ. ಬಟ್ ಎಷ್ಟೇ ಮೇಂಟೈನ್ ಮಾಡಿದ್ರೂ ತುಂಬಾ ಲೈಕ್ ಎಕ್ಸ್ಪೆನ್ಸ್ ಆಗುತ್ತೆ ಇಲ್ಲಿ. ಸೊ ಇವಾಗ UPS ಏನಿದೆ ಅಲ್ಲ, ಇನ್ವರ್ಟರು, ಅದು ಫುಲ್ ಮಾಯಿಶ್ಚರ್ ಆಗಿದೆ. ಸೊ ಅದರದ್ದು ಬೋರ್ಡು ಹೋಗಿದೆ, ಹಾಗಾಗಿ ಸೊ ಅದನ್ನು ಸರಿ ಮಾಡಿಸ್ಬೇಕು. ಸೊ ಈಗ ಅದಕ್ಕೆ ಡೈರೆಕ್ಟ್ ಕರೆಂಟಲ್ಲಿ ವೈಫೈ ವರ್ಕ್ ಆಗೋ ಥರ ಮಾಡಿದ್ದೀವಿ. ಆ್ಯಂಡ್ <laughs> ಕರೆಂಟ್ ಹೋದಾಗ ವೈಫೈ ಇಲ್ಲ. <laughs> ನಾ ಬಂದು ಆಲ್ಮೋಸ್ಟ್ ಒಂದು ವಾರ ಆಗಿತ್ತು ಅನಿಸುತ್ತೆ. ಇವಾಗ ಬೇರೆ ತುಂಬ ಮಳೆಗಾಲ ಅಲ್ಲ, ಸೊ ಮೇಂಟೆನೆನ್ಸು ಅದು ಇದು ಅಂತ ಇರುತ್ತೆ. ಸೊ ಹಾಗಾಗಿ ಎಲ್ಲನೂ ನೋಡ್ಕೊಂಡು ಹೋಗೋಣ, ಹಾಗೆಯೇ ಲೆಕ್ಕ ಎಲ್ಲ ನೋಡಬೇಕಿತ್ತು, ಮತ್ತು ಸ್ಯಾಲ್ರಿ ಪೇಜ್ ಎಲ್ಲ ನೋಡಬೇಕಿತ್ತು. ಸೊ ಹಾಗಾಗಿ ಏನದು ಒಟ್ಟಿಗೆ ಇಲ್ಲಿಗೆ ಬಂದ್ರೇ ಅದು ವರ್ಕೌಟ್ ಆಗೋದು ಅಂದ್ಬಿಟ್ಟು ಇವತ್ತು ರೆಸಾರ್ಟ್ ಕಡೆ ಬಂದಿದ್ದೀನಿ.
ಹಾಗೆ ಲಾಸ್ಟ್ ಜ್ಯೂಸು.
ಫಸ್ಟ್ ಜ್ಯೂಸು ಕುಡ್ತೀನಿ ನಾನು, ಲಾಸ್ಟ್.
ಗೈಸ್, ವಾಪಸ್ ಮನೆಗೆ ಹೋಗ್ತಾ ಇದೀವಿ. ಈಗ ಹತ್ತತ್ರ ಟೈಮ್ ಬಂದು 7:30.
ಅಲ್ಲ, 8 ಗಂಟೆ.
8 ಆಗೋಯ್ತಾ?
ಹಾ, 7:50.
ಇಷ್ಟೊತ್ತಾಯ್ತು ನಂದು ಅಕೌಂಟ್ಸ್ ಎಲ್ಲ ಮುಗಿಸಿ ನಾನು ವಾಪಸ್ ಹೋಗೋಕೆ ನೋಡಿ.
ನಿನ್ ಕ್ಯಾಪ್ಚರ್ ಮಾಡಬೇಕು.
ಬೇಡ.
ಮಾಡ್ತೀನಿ, ಪ್ಲೀಸ್.
ಹೌದು, ಲೈಟ್.
ಏನಮ್ಮ ಹಿಂಗ್ ಓಡಿಸಿದ್ಯಲ್ಲಮ್ಮ?
ಏನು ಅದು ಹಪ್ಪತ್ ಬೇಡ.
ಹಂಗಲ್ಲ, ಈ ಕ್ಯಾಮ್ರಾದಲ್ಲಿ ಬೇರೆ ತರನೇ ಕಾಣುತ್ತೆ ನೀನ್ ಓಡ್ಸೋದು. ನನ್ಗೆ, ನನ್ ಕಣ್ಣಿಗೆ ಒಳ್ಳೆ ಹೇಲಕ್ ಕೂತಂಗೆ, ಒಳ್ಳೆ ಫುಲ್ ಅರ್ಜೆಂಟ್ ಹೊಡ್ತಿದ್ದೆ, ಹೊಟ್ಟೆಲ್ಲ ಒಳಿಕ್ ಹಾಕೊಂಡು.
ಫುಲ್ ಕತ್ಲೆ ಅಲ್ವಾ ಗೈಸ್, ಆ್ಯಂಡ್ ತುಂಬ ಜೋರು ಮಳೆ ಬರ್ತಾಯಿತ್ತು ಆ್ಯಂಡ್ ಮಾಯಿಶ್ಚರ್ ಬೇರೆ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಈವನ್ ನನ್ನ ಸ್ಪೆಕ್ಸು ಸಹ ಆ್ಯಕ್ಚುಲಿ ತುಂಬ ಸ್ಕ್ರ್ಯಾಚಸ್ ಆಗಿದೆ. ಸರಿಯಾಗಿ ಲೈಟಿಂಗ್ಸು ಏನದು ರೋಡ್ನ ತೋರಿಸ್ತಾ ಇಲ್ಲ ಗೈಸ್. ಅದಕ್ಕೆ ಹಿಂಗೂ ತೂರಾಡ್ತಾ ಇದ್ದೀನಿ ಕಷ್ಟ ಪಡ್ಕೊಂಡು ರೋಡ್ ನೋಡಿಕೊಂಡು. ಲೈಕ್ ಎಲ್ಲಿ ಗುಂಡಿ ಇಳಿಸ್ಬಿಡ್ತೀನಿ ಅಥವಾ ಸೈಡಲ್ಲಿ ತುಂಬ ಕೊರ್ದಿರುತ್ತೆ ಗೈಸ್, ಈಗ ಮಳೆಗಾಲ ಅಲ್ಲ, ಸೊ ಅದನ್ನು ಇಳಿಸ್ಬಿಡ್ತೀನಿ ಅನ್ನೋ ಭಯಕ್ಕೆ ಹಿಂಗೆ ಉಂಟಾಡ್ಕೊಂಡು <laughs> ಓಡಿಸ್ತಾ ಇದ್ದೀನಿ. ನನಗೆ ನಗು ಬರ್ತಾ ಇತ್ತು ಆ್ಯಕ್ಚುಲಿ. ಅವಾಗ ಹಂಗೆ ಆಗ್ತಾಯಿದೆ ಅಂತ ನಂಗೆ ಗೊತ್ತಿತ್ತು. ಆಫ್ಟರ್ ಸೀಯಿಂಗ್ this ವಿಡಿಯೋನ like I was literally laughing. ಹೆಂಗಿತ್ತು ಅಂದರೆ ಅವ್ನು ಹೇಳೋದಕ್ಕೂ ನಾನು ಮಾಡೋದಕ್ಕೂ ಸರಿ ಅನ್ನಿಸ್ತಾ ಇತ್ತು. ಮನೆಗೇನೋ ಸೇಫಾಗಿ ಬಂದು ರೀಚ್ ಆದವು. ಆ್ಯಂಡ್ ವ್ಲಾಗ್ನ ಎಂಡ್ ಮಾಡೋಣ ಅಂದ್ಕೊಂಡೆ, ಬಟ್ ನಾನು ಕ್ಯಾಪ್ಚರ್ ಮಾಡಿದ್ದೆ ಸ್ವಲ್ಪ ಅಲ್ಲ, ಸೊ ನೀವೆಲ್ಲ ಬೇಜಾರು ಮಾಡ್ಕೋತೀರಾ ಅಂದ್ಬಿಟ್ಟು ಮಾರ್ನಿಂಗ್ ವಿಡಿಯೋನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡು ಸುಮ್ಮನೆ ಆದೆ. ಸೊ ಇವಾಗ ಆ್ಯಸ್ ಯೂಶುವಲ್ ಬೆಳಗ್ಗೆ ಎದ್ದು ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ಇವತ್ತು ದೋಸೆ ಮಾಡೋಣ ಅಂದ್ಕೊಂಡೆ, ಸ್ವಲ್ಪ ಏನದು ರವಾ ದೋಸೆ ಮಾಡೋಣ ಅಂತ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀನಿ. ರವಾ ದೋಸೆ ಇನ್ಸ್ಟೆಂಟಾಗಿ ಮಾಡ್ಬೋದು ಅಂತ ಕಷ್ಟ ಏನಿಲ್ಲ. ಸೊ ಹಾಗಾಗಿ I am doing rava dosa today. And ಚಿಂಟುಗೆ ಸಾರು ಸಹ ಮಾಡಬೇಕು. ಏನು ಸಾರು ಮಾಡೋದು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಇವತ್ತೊಂಥರ ಹೊಸ ರೆಸಿಪಿ ಥರ ಬೇಳೆ ಸಾರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಅಲ್ಲಿ ಏನು ರುಬ್ಕೊಂಡಿದ್ದೀನಿ ಗೊತ್ತಾ? ಟೊಮೊಟೊ, ಆನಿಯನ್ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಗೈಸ್. ಆ್ಯಂಡ್ ಇದನ್ನೆಲ್ಲ ಹಾಕಿ ಬೇಳೆ ಕೂಗಿಸಿ ಅದೇ ಒಟ್ಟಿಗೆ ಕೂಗ್ಸೋದು ಅಂತ ಸಾರು. ಸೊ ಏನೋ ಒಂದು ಮಾಡಿದ್ದೀನಿ, ಟೇಸ್ಟು ಹೆಂಗೆ ಬರುತ್ತೋ ಏನು ಕತೆನೋ ಗೊತ್ತಿಲ್ಲ, ಬಟ್ ಫೈನಲಿ ಓಕೆ ಓಕೆ ಬರುತ್ತೆ ಅನ್ನೋದು ಗೊತ್ತು. ಒಟ್ಟು ನಾನು ನನ್ನ ಮಗ ತಿಂದರೆ ಆಯ್ತಲ್ಲ. ಹೆತ್ತವ್ರಿಗೆ ಯಜ್ಞ ಮುತ್ತು. ಹಾಗೆ ನಾನು ಮಾಡಿರೋ ಸಾರೆಲ್ಲ ಘಮ ಘಮ ಅಂತ ಇತ್ತು ಗೈಸ್. ಸೊ ಸಾರೆಲ್ಲ ಎತ್ತಿಟ್ಬಿಟ್ಟು ಈಗ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಕಾಫಿಗೆ ಇಟ್ಟಿದ್ದೀನಿ. ಜೊತೆಯಲ್ಲಿ ಕಾಫಿಯಲ್ಲಿ ಅನ್ನೋ ರೀತಿಯಲ್ಲಿ. ಸೊ ಸ್ಟವ್ ಮುಂದೆ ಅಂತೂ ಬಿಟ್ಟು ಹೋಗೋ ಹಾಗಿಲ್ಲ, because ಇನ್ನೂ ದೋಸೆ ಹಾಕೋದು ತುಂಬ ಇದೆ. ಹಾಗಾಗಿ ಕಾಫಿ ಕುಡಿದು ಬಿಡೋಣ ಅಂದ್ಬಿಟ್ಟು ಕಾಫಿಗೆ ಇಟ್ಕೊಂಡಿದ್ದೀನಿ. ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಗೈಸ್. ಬಿಸಿ ಬಿಸಿ strong coffee ready guys, ready.
ವಾವ್, ಬನ್ನಿ ಫಿಲ್ಟರ್ ಮಾಡಿ ಕುಡಿಯೋಣ.
ಎಲ್ಲರೂ ಕೇಳ್ತಾ ಇರ್ತೀರಾ ಯಾವ ಕಾಫಿ ಪೌಡರ್ ನೀವು ಯೂಸ್ ಮಾಡೋದು ಅಂತ. ಗೈಸ್, ನಾನು ಯೂಸ್ ಮಾಡೋದು ಬ್ರೂ ಕಾಫಿ ಪೌಡರು.
ಕುತ್ಕೊಂಡು ಕುಡಿಯುವಷ್ಟು ಟೈಮ್ ಇಲ್ಲ, ಕುತ್ಕೊಂಡ್ರೆ ದೋಸೆ ಸೀದೋಗುತ್ತೆ. ಸೊ ಮತ್ತೆ ಎದ್ದು ಕೂತು ಎದ್ದು ಕೂತು ಮಾಡೋಕ್ಕಾಗಲ್ಲ. ಕಾಫಿ ಫುಲ್ ಸ್ಟ್ರಾಂಗ್ ಆಗಿದೆ. ಗೈಸ್, ಸಾರು ನೋಡಿ ಸಖತ್ತಾಗಿ ಕಾಣ್ತಾ ಇದೆ ಅಲ್ಲ, ಟೇಸ್ಟ್ ಮಾಡೋಣ. ಚೆನ್ನಾಗಿದೆ. ಗೈಸ್, ಬೇಳೆ ಬೆಂದಿರಲಿಲ್ಲ, ಸಾರು ಬೆಂದಿತ್ತು, ಹಾಗಾಗಿ ಮತ್ತೆ ಇಟ್ಟಿದ್ದೀನಿ. ಸೊ ಎರಡಾಯಿತು, ಇನ್ನೊಂದು ವಿಸಿಲ್ ಬರಲಿ. ಬೇಳೆ ಸ್ವಲ್ಪ ಗಟ್ಟಿನೇ ಇತ್ತು ಆವಾಗ.
ಬನ್ನಿ ಗೈಸ್, ತಿಂಡಿ ರೆಡಿಯಾಗಿದೆ, ತಿಂಡಿ ಕೊಟ್ಬಿಟ್ಟು ಬರೋಣ. ನಾನು ಬೆಳಬೆಳಗ್ಗೆನೆ ಸಾರು ಮಾಡಿದ್ದು ತಿಂಡಿಗೂ ಆಗುತ್ತೆ ಅಂತ. ಸೊ ಬೆಲ್ಲ ಮತ್ತು ಸಾರು, ರವಾ ದೋಸೆ ಕೊಟ್ಟು ಬರೋಣ. ಇದೇನು ಈಗಿನೂ ಕಾಫಿ ಕುಡ್ತಿದ್ರಿ, ಆವಾಗಲಿಂದ ಕಾಫಿನೇ ಕುಡಿತಾ ಇದ್ದೀರಾ ಅಂತ ನೀವು ಅನ್ಕೋಬೋದು. ಇಲ್ಲ ಗೈಸ್, ಇದು ಟೀ. ಎಲ್ಲರಿಗೂ ತಿಂಡಿ ಕೊಟ್ಟಾಯಿತು, ಹಾಗೆ ಟೀನೂ ಕೊಟ್ಟಾಯಿತು. ಸೊ ಈಗ ಇನ್ನೊಂದು ಲೋಟ ಟೀಗೆ ಶುಗರ್ ಹಾಕ್ಕೊಂಡು ನಾನು ಕುಡಿತಾ ಇದ್ದೀನಿ ಬಿಸಿ ಬಿಸಿ ಟೀ.
ಗೈಸ್ ನೋಡಿ, ನನಗೆ ಮಳೆಗಾಲದಲ್ಲಿ ಈ ರೋಡ್ ಅಂದರೆ ತುಂಬ ಇಷ್ಟ. Because ನೋಡಿ, ತುಂಬ ನೀರಿರುತ್ತೆ, ಮಳೆ ನೀರು ಸಖತ್ತಾಗಿರತ್ತೆ. ಗುಯ್ ಅಂತ ಬಂದ್ರಂತೂ ಸ್ಪೀಡಾಗಿ ಸಖತ್ತಾಗಿರುತ್ತೆ ಗೊತ್ತಾ. ಚಿಂಟುನ ಸ್ಕೂಲಿಗೆ ಬಿಟ್ಬಿಟ್ಟು ವಾಪಸ್ ಹೋಗ್ತಾ ಇದ್ದೀನಿ. ದಿನ ಕಾರಲ್ಲೇ ಬಿಡ್ತಾ ಇದ್ದೆ, ಇವತ್ತು ದಿನ ಕಾರಲ್ಲಿ ಬಿಡ್ತಾ ಇದ್ನಾ, ಮಳೆ ಬರ್ತಾ ಇರ್ಲಿಲ್ಲ. ಇವತ್ತು ಬೈಕ್ ತಗೊಂಡ್ ಬಂದೆ, ಸ್ಕೂಟಿ ತಗೊಂಡ್ ಬಂದೆ, ಮಳೆ ಜುಯ್ ಅಂತ ಬಂದ್ಬಿಡ್ತು. ಅದಕ್ಕೆ ನನ್ ಮಗ ಹೇಳ್ತಾ ಇದ್ದ, ಅಮ್ಮ ನಿಂಗೆ ಎಷ್ಟು ಹೇಳಿದ್ರು ಅಷ್ಟೇ ಅಮ್ಮ, ಕಾರ್ ತೆಗಿ ಅಂದ್ರೆ ತೆಗಿಯಲ್ಲ ಅಂತ. ಮಳೆ ನೆನೆಯಕ್ಕೂ ಚಂದ guys, sometimes I just love it.
Guys, ಮನೆಗೆ ಬಂದೆ. ಇವಾಗ ಚಿಂಟುದು ಅವ್ರ ಪಪ್ಪದು ಇವತ್ತಿನ ಬಟ್ಟೆಗಳನ್ನ ತಗೊಂಡು ಒಟ್ಟಿಗೆ ಬಟ್ಟೆ ಹೋಗಿದ್ಬಿಟ್ಟು ಬರೋಣ. ಮಳೆ ಜೋರು ಬರೋ ಥರ ಇದೆ. ಸೊ ಅಷ್ಟರಲ್ಲಿ ನಾವು ಬಟ್ಟೆ ಹೋಗಿದ್ಬಿಟ್ಟು ಒಳಗಡೆ ಬಟ್ಟೆ ತಗೊಬಂದ್ಬಿಡೋಣ. ಬನ್ನಿ. ನೋಡಿ ಗೈಸ್, ಈಗಿನ್ನೂ ಜಸ್ಟ್ ಮಳೆ ಬಂದು ಹೋಗಿದೆ. ಎಷ್ಟು ಬಿಸಿಲು ಬಂತು ಆಲ್ರೆಡಿ ಅಂತ. ಫುಲ್ ಸನ್ನಿ ಸನ್ನಿ ಇದೆ. ಕೋಳಿಗಳೆಲ್ಲ ಇಲ್ಲೇ ಇದ್ದಾವೆ. ಇನ್ನೂ ಅವು ಗೊತ್ತಾಗಿಲ್ಲ ಮಳೆ ಹೋಗಿದೆ ಅಂತ. ಪಾಪ ಮಳೆಲೆಲ್ಲ ನೆಂದ್ಬಿಟ್ಟವೆ ಸಡನ್ನಾಗಿ.
ಬೆಳಗ್ಗೆ ಸ್ವಲ್ಪ ಬಟ್ಟೆ ನೆನೆ ಹಾಕಿದ್ದೆ, ಇವಾಗ ಇನ್ನೊಂದು ಸ್ವಲ್ಪ ಬಟ್ಟೆ ಎತ್ತಾಕೊ ಬಂದಿದ್ದೀನಿ. ಪಿಲೋ ಕವರು ಮತ್ತು ಸ್ನಾನ ಮಾಡಿದ್ದು ಎಲ್ಲ. ಸೊ ಅದನ್ನು ತಗೊಂಡು ಇದನ್ನು ನೆನೆ ಹಾಕ್ಬಿಡೋಣ. ಹೇ ಗೈಸ್, ಬಟ್ಟೆ ಒಗ್ದಾಯಿತು. ಟೈಮ್ ಎಷ್ಟು ಗೊತ್ತಾ? ಇನ್ನೂ 10:45. ಸೊ ಬೇಗನೆ ಬಟ್ಟೆ ಒಗೆದು ಬಿಟ್ಟಿದ್ದೀನಿ. ಇವನ್ ಸಾರು ಸಹ ಆಗಿದೆ. ಇವಾಗ ಹೋಗಿ ಅನ್ನಕ್ಕಿಡಬೇಕು. ಬನ್ನಿ, ಈಗ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ಅದಕ್ಕೂ ಮುಂಚೆ ಏನು ಗೊತ್ತಾ ಗೈಸ್, ಇವತ್ತು ಡೇಟ್ ಎಷ್ಟು ಗೊತ್ತಾ? ಇವತ್ತು ಡೇಟ್ ಬಂದು ಜೂನ್ 18. ಏನು ಸ್ಪೆಷಲ್ ಗೊತ್ತಾ? 14 ವರ್ಷದ ಹಿಂದೆ, I mean 13+ years ಹಿಂದೆ ಈ ಡೇಟಲ್ಲಿ ನಂದು ಚಪ್ರಶಾಸ್ತ್ರ ಆಗಿತ್ತು. ಬಳೆ ಶಾಸ್ತ್ರ, ಚಪ್ರಶಾಸ್ತ್ರ, ಅರಿಶಿನ ಶಾಸ್ತ್ರ. ಅರಿಶಿನ ಬಟ್ಟೆ ಹಾಕ್ಕೊಂಡಿದ್ದೀನಿ. ಸೊ ಇವತ್ತಿನ ದಿನ ನನಗೆ ಅರಿಶಿನ ಶಾಸ್ತ್ರ ಆಗಿತ್ತು. ಮದುವೆ ಅನ್ನೋ ಏನು ಗುಂಡಿನಲ್ಲಿ ಕೆಡ್ಡದಲ್ಲಿ ಬಿದ್ದಿದ್ದೆ ಅಲ್ಲ, ತಲೆ ಕೆಟ್ಟಿತ್ತು ಅಲ್ಲ. ಸೊ ಆ ದಿನಕ್ಕೆ ಬೀಳೋ ಮುಂಚೆ ಶಾಸ್ತ್ರ ಮಾಡಿ ನನ್ನನ್ನು ನೂಕಿದ್ರು. ಏನೇನೆಲ್ಲ ಹೇಳ್ಬೋದು ಅಲ್ಲ. ಬಟ್ ನಿಜ ಹೇಳ್ತೀನಿ ಗೈಸ್, ಮದುವೆ ಅನ್ನೋದು ಕಾನ್ಸೆಪ್ಟೇ ಇರಬಾರ್ದು. ನಿಜ ಹೇಳ್ತೀನಿ, ಲೈಕ್ ಫಾರಿನ್ ಕಂಟ್ರೀಸ್ದೇ ಕಾನ್ಸೆಪ್ಟ್ ಬೆಸ್ಟ್. ಏಕೆಂದರೆ ಅವರು ಮನಸ್ಸಿಗೆ ಅಟ್ಯಾಚ್ಮೆಂಟ್ ಇಟ್ಕೊಂಡಿರೋಲ್ಲ. ಸೊ ಅಟ್ಯಾಚ್ಮೆಂಟ್ ಇಟ್ಕೊಂಡಿರೋರು ಲೈಫ್ ಟೈಮ್ ಬದುಕ್ತಾರೆ. ಬಟ್ ಕಾನ್ಸೆಪ್ಟ್ ಏನಿರುತ್ತೆ, ಇವತ್ತು ಬಂದ್ಯಾ ನಾಳೆ ಹೋದ್ಯಾ ಅಷ್ಟೇ. ಅದೇ ಕಾನ್ಸೆಪ್ಟ್ ಬೆಸ್ಟ್. ನಾವೇನು ಈ ಕಮಿಟ್ಮೆಂಟ್ಸು ಮದುವೆ ಅಂತ ಹಾಗೆ ನಮ್ಮ ಇಂಡಿಯನ್ಸು, ನಾವು ಅದರಲ್ಲೂ ಆರ್ಥಡಕ್ಸು, ಟ್ರೆಡಿಷನಲ್ಲು, ಅಪ್ಪ ಅಮ್ಮ ಗುಡ್ಡು ಸಂಪ್ರದಾಯ, ಮಾನ ಮರ್ಯಾದೆ ಅಂತ ಬದುಕೋರು ಮದುವೆ ಆಗಬಾರ್ದು, ಆರಾಮಾಗಿ ಒಬ್ಬರೇ ಇರಬೇಕು. ಸೊ ನೋಡಿ, ಲೈಫೆಲ್ಲ ಬರೀ ಸ್ಪಾಯ್ಲ್. ಗಂಡಸರು ಯಾರು ಯಾರ ಜೊತೆ ಬೇಕಾದರೂ ಹೋಗ್ಬೋದು, ಆದರೆ ಹೆಂಗಸರು ಮಾತ್ರ ಮನೇಲೇ ಇರಬೇಕು. ಹೇಗಿರಬೇಕಿತ್ತು ಗೊತ್ತಾ? ನೀ ರಾಮ ಆದರೆ ನಾ ಸೀತೆ ಆಗಿರ್ತೀನಿ, ಇಲ್ಲ ಆದರೆ ನನ್ನನ್ನು ಕೇಳಕ್ಕೆ ಬರಬೇಡ, ನಿನ್ನ ದಾರಿ ನಿನಗೆ ನನ್ನ ದಾರಿ ನನಗೆ ಅನ್ನೋ ರೀತಿ ಇರಬೇಕಿತ್ತು. ಬಟ್ ಇಲ್ಲಿ ಹಾಗಲ್ಲ. ಜೊತೆಗೆ ನಡಕ್ಕೆ ಒಂದು ಮಗು ಅಂತ ಬಂದ್ಬಿಟ್ಟು ಈ ಕಡೆ ನಮಗೆ ಸರಿಯಾದ ದಾರಿಲಿ ಹೋಗೋಕ್ಕೂ ನಮಗೆ ಇವರು ಸಪೋರ್ಟಿವ್ ಆಗಿರೋದಿಲ್ಲ, ಈ ಕಡೆ ಅಡ್ಡದಾರಿನೂ ಹಿಡಿಯೋಕ್ಕಾಗಲ್ಲ. ಮಗು ಅನ್ನೋದೊಂದು ಕಾನ್ಸೆಪ್ಟ್ ಏನಿದೆ ಅಲ್ಲ, ನಮಗೆ ಎಲ್ಲದರಿಂದ ದೂರ ಉಳಿಯೋ ಥರ ಮಾಡುತ್ತೆ. ಅದೇ ಮಗು ಅನ್ನೋ ಕಾನ್ಸೆಪ್ಟು ಗಂಡಸಿಗೆ ಅಪ್ಲೈ ಆಗಲ್ಲ, ಅದೇ ಹೆಂಗಸರಿಗೆ ಅಪ್ಲೈ ಆಗುತ್ತೆ. Because ತಾಯಿ ಜೀವ, ತಾಯಿ ಕರಳು ಅಂತಾರಲ್ಲ, ಮೇ ಬಿ ಅದೇ ಅನಿಸುತ್ತೆ. ನಾನೀಗ ಸಾಯಬೇಕು ಅಂದ್ರೂ ನನ್ನ ಮಗಂದು ಏನು ಕತೆ ಅಂತ ಯೋಚನೆ ಮಾಡ್ತೀನಿ ಪ್ರತಿಯೊಂದೂ. ಸೊ ಅದಕ್ಕೋಸ್ಕರ ಜೀವನ ಮಾಡಬೇಕಪ್ಪ ಅಂತ ಡಿಸೈಡ್ ಮಾಡ್ತೀನಿ. ಬಟ್ ಗಂಡಸ್ರದ್ದು ಹಾಗಲ್ಲ, ಇವತ್ತು ಇರ್ತೀವ ಮಜಾ ಮಾಡೋಣ ಅಂತಾರೆ.
ಸೊ ಆ ರೀತಿ ಕಾನ್ಸೆಪ್ಟು. ಏನು ಮಾಡೋದು, ಲೈಫ್ ಇಷ್ಟೆ. ಬಟ್ ಈಗ ಅನ್ನಿಸ್ತಾ ಇದೆ, ನಮ್ಮ ಅಪ್ಪ ಅಮ್ಮನ ಫೋರ್ಸಿಗೆ ನಾನು ಆ ಟೈಮಲ್ಲಿ ಮದುವೆ ಆಗಿ ತಪ್ಪು ಮಾಡಿದೆ ಅಂತ. ಆಗಬಾರ್ದಿತ್ತು ನಾನು. ಅಫ್ಕೋರ್ಸ್ ಇದು ಲವ್ ಕಮ್ ಅರೇಂಜ್ ಮ್ಯಾರೇಜೇ ಆಗಿರ್ಬೋದು, ಆದರೂ ಸಹ ನನಗೆ ರಿಜೆಕ್ಟ್ ಮಾಡೋಕ್ಕೆ ಬೇಜಾನ್ ರೀಸನ್ಸ್ ಇತ್ತು ಆ ಟೈಮಲ್ಲಿ. ಬಟ್ ಅದೆಲ್ಲ ಮೀರಿ, ಇಲ್ಲ ಅಪ್ಪ ಹೋಗಲಿ, ಅದೆಲ್ಲ ಆದಮೇಲೂ ಲೈಫ್ ಸರಿ ಹೋಗ್ಬೋದು, ಇದೊಂದು ಚಾನ್ಸ್ ಕೊಡೋಣ ಅಂತ ಹೇಳಿ ಮದುವೆ ಆಗಿ ನಾನು ದೊಡ್ಡ ತಪ್ಪು ಮಾಡಿದೆ. ಅದೆಲ್ಲ ಆದ್ರೂ ನನಗೆ ಚಾನ್ಸ್ ಇತ್ತು ನಾನು ವಾಪಸ್ ಹೋಗೋಕ್ಕೆ, ಲೈಕ್ ಮಧ್ಯದಲ್ಲಿ ಇವ್ರದ್ದೆಲ್ಲ ಅವತಾರಸೆಲ್ಲ ನೋಡಿ. ಬಟ್ ಅದಕ್ಕೂ ಮೀರಿ ನಾನು ಅಲ್ಲೂ ಸಹ ದೇವ್ರು ಕೊಟ್ಟಂಥ ಚಾನ್ಸ್ನ ಮಿಸ್ ಮಾಡಿಕೊಂಡೆ. ಮತ್ತೆ ವಾಪಸ್ಸು ಈ ಮನುಷ್ಯರಿಗೆ ಚಾನ್ಸ್ ಕೊಟ್ಟು ನೋಡೋಣ, ನಮ್ಮ ಲೈಫ್ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಗೇನ್ ನಾನು ವಾಪಸ್ ಬಂದೆ 2016ರಲ್ಲಿ. ಸೊ ಆಲ್ಮೋಸ್ಟ್ 9 ಇಯರ್ಸ್. ಆ ಹಿಂದಿನ 5 ಇಯರ್ಸ್ ಲೆಕ್ಕ ಹಾಕಿ ಮುಂದಿನ 9 ಇಯರ್ಸ್ ಪ್ಲಸ್ ಇನ್ನು ಮುಂದಿನ ಲೈಫು ನಾಶ ಮಾಡ್ಕೊಂಡಿದ್ದೀನಿ. ನನ್ನ ಸ್ವಯಂಕೃತ, ನನ್ನ ಅಪರಾಧ. ಬನ್ನಿ, ನನ್ನ ಮದುವೆ ಹಾಳು ಬಿದ್ದೋಗಿದೆ. ಯಾರೋ ಹೇಳ್ತಾ ಇದ್ರು, ಡ್ರೆಸ್ಸಿಂಗ್ ಸೆನ್ಸ್ ಚೇಂಜ್ ಆದರೆ ಸಂಸಾರ ಸರಿ ಹೋಗುತ್ತೆ ಅಂತ. ಯಾವ ಲೆಕ್ಕದಲ್ಲಿ ಸರಿ ಹೋಗುತ್ತೆ? ಮನುಷ್ಯರು ಮನಸ್ಸು ಸರಿ ಹೋಗಬೇಕು. ಮನುಷ್ಯರು ಮನಸ್ಸು ಮನಸ್ಥಿತಿ ಸರಿ ಹೋಗಿಲ್ಲ ಅಂದರೆ ಯಾರೇನೂ ಮಾಡೋಕ್ಕಾಗಲ್ಲ. ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲಿ ಬರೋದೇ ಇಲ್ಲ. ನಾನು ಮುಂಚೆ ಇದ್ದಿದ್ದು ಪಾಶಾಗಿ, ಇದ್ದಿದ್ದು ಆರಾಮಾಗಿ, ಏನದು ಟಾಮ್ ಬಾಯ್ ಥರ ಇದ್ದೆ. ಈಗಲೇ ನನ್ನ ಮಗುಂಗೋಸ್ಕರ ಅಂದ್ಬಿಟ್ಟು ನಾನು ಇಷ್ಟು ಸಿಂಪಲಾಗಿರೋದು. ಅಂಥದ್ರಲ್ಲಿ ಈ ರೀತಿ ಹೇಳಿದ್ರೆ ಯಾರು ಅಕ್ಸೆಪ್ಟ್ ಮಾಡ್ತಾರೆ? I never accept this. ನಿಮ್ಮ ಪ್ರಕಾರ ನಾನು ಮನೇಲಿ ನೈಟಿ ಹಾಕ್ಕೊಂಡು ಇರಬೇಕಾ? ಅದು ಸಾಧ್ಯನೇ ಇಲ್ಲ, ನನ್ನ ಕೈಲಿ ಆಗಲ್ಲ. ಮತ್ತಿನ್ನೇನು ಅಂಥ ಡ್ರೆಸ್ಸಿಂಗ್ ನಾನೇನು ಆಡಾಗಿ ನಾನೇನು ಮಾಡೋದಿಲ್ಲ. So denied. So ಬನ್ನಿ, ಅದೇನೇ ಇರಲಿ, ಬಟ್ಟೆ ಎಷ್ಟು ಒಗ್ದೀನಿ ಅಂತ ನೋಡೋಣ. ನಾವಿರೋದೇ ಇದಕ್ಕೋಸ್ಕರ ಅಲ್ಲ. ಜೀವನದಲ್ಲಿ ನಮ್ಮ ಮನಸ್ಸನ್ನು ಶುದ್ಧಿಯಾಗಿ ಇಟ್ಕೋಬೇಕು. ನಮ್ಮ ತಲೆಯಲ್ಲಿ ಏನು ಯೋಚನೆ ಬರಬಾರ್ದು ಅಂದರೆ ನಾವು ಕೆಲಸದಲ್ಲಿ ಆಕ್ಯುಪೈ ಆಗಿರಬೇಕು. ನನಗೆ ದೊಡ್ಡ ಕೆಲಸ ಅಂತ ಇರೋದು ಇದೊಂದೇ. ಸೊ ಬನ್ನಿ, ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ ತೋರಿಸ್ತೀನಿ. ಗೈಸ್, ನನ್ನ ಮಗ ಅಂತೂ ಎಷ್ಟು ಬಟ್ಟೆ ಬಿಚ್ಚಾಕ್ತಾನೆ ಗೊತ್ತಾ? ಇದು ನಿನ್ನೆ ಎಲ್ಲ ಬಟ್ಟೆ ಒಗ್ದಿದ್ದೀನಿ ಗೈಸ್. ಇದು ನಿನ್ನೆ ಮೇ ಬಿ ಆಫ್ಟರ್ 10ರಿಂದ ಇರೋ ಬಟ್ಟೆಗಳು ನೋಡಿ.
ನಾನು ರೆಸಾರ್ಟ್ ಕಡೆ ಹೋಗಿದ್ದೆ ಅಲ್ಲ, ಸೊ ಅವಾಗ ಒಂದು ಬಟ್ಟೆ ಬಿಚ್ಚಾಕ್ತಾ, ಮತ್ತು ರೆಸಾರ್ಟಿಗೆ ಹೋಗಿ ಬಂದು ಒಂದು ಬಟ್ಟೆ ಬಿಚ್ಚಾಕ್ತಾ. ಸೊ ಇದು ನಂದು, ನನ್ನ ಹಸ್ಬೆಂಡು ಹಾಗೇನೆ, ನನ್ನ ಹಸ್ಬೆಂಡು ಸಾರಿ ಅಲ್ಲ, ನಮ್ಮ ಚಿಂಟು ಅವ್ರ ಪಪ್ಪನೂ ಹಾಗೇನೆ. ಸೊ ಹೋಗುವಾಗ ಒಂದು ಬಟ್ಟೆ ಹಾಕೋತಾನೆ, ಮನೆಗೆ ಬಂದಮೇಲೆ ಒಂದು ಬಟ್ಟೆ. ಅದೊಂದು ಪ್ಯಾಂಟು ಗೈಸ್ ಒಂದೇ ದಿನ ಹಾಕಿದ್ದು ಆಯಿತಾ. ನಾನು ಮತ್ತೆ ಹಾಕೊಳ್ಳಿ ಅಂದ್ಬಿಟ್ಟು ಆಲ್ಮೋಸ್ಟ್ 1 ವೀಕ್ ಅಥವಾ 10 ಡೇಸಿಂದ ಅಲ್ಲೇ ಬಿಟ್ಟಿದ್ದೆ. ಆದರೂ ಸಹ ಅವನು ಆ ಪ್ಯಾಂಟ್ನ ಯೂಸೇ ಮಾಡಲಿಲ್ಲ. ಹಾಗಾಗಿ ಇವತ್ತು ವಾಶಿಗೆ ಹಾಕ್ತೆ. ನೋಡಿ ನಮ್ಮ ಚಿಂಟುದು ಮತ್ತೆ ಇವತ್ತು ಬೆಳಗ್ಗೆ ಹಾಕಿದ್ನಲ್ಲ ರಾತ್ರಿ ಸ್ನಾನ ಮಾಡಿ, ಅದು ಇನ್ನು ಒಂದು ಟವಲ್ ಎಲ್ಲ ಹೋಗಿದೆ. ಸೊ ಇದು ಆ್ಯಸ್ ಯೂಶ್ವಲ್ ಪಿಲ್ಲೋ ಕವರು. ಸೊ ಇದಿಷ್ಟು ಬಟ್ಟೆ ಹೋಗಿದೆ. ಈಗ 10:45 ಆಗಿತ್ತು, ಇವಾಗ <laughs> ಮೇ ಬಿ 10:50 10:55 ಆಗಿದೆ. ಸೊ ಬನ್ನಿ ಒಳಗೆ ಹೋಗೋಣ, ಅನ್ನ ಮಾಡೋಣ. 2011 ಈ ಜೂನ್ 18 ಏನಿದೆ ನನ್ನ ಚಪ್ಪರ ಶಾಸ್ತ್ರ. 19th actually ನಮ್ಮನೆ ಏನದು ಅಲ್ಲಿಂದ ಚನ್ನರಾಯಪಟ್ಟಣದಿಂದ ಅಂಕೋಲಾಗೆ ಬಂದು ಇಲ್ಲಿ ಮದುವೆ ಮಾಡಿಕೊಟ್ಟಿದ್ದು. <laughs> ಎಲ್ಲ ಕೇಳ್ಬೋದು, ಹೆಣ್ಣಿನ ಮನೆ ಮದುವೆ, ಹೆಣ್ಣಿನ ಹತ್ರ ಇರೋ ಕಡೆ ಮದುವೆ ಅಂತ. ನೀವು ಅಂಕೋಲಾದಲ್ಲಿ ಯಾಕೆ ಬಂದು ಮದುವೆ ಮಾಡಿಕೊಟ್ರಿ ಅಂತ. ಅದಕ್ಕೂ ಬೇಜಾನ್ ರೀಸನ್ಸ್ ಇದೆ ಆ್ಯಂಡ್ ತುಂಬ ದೊಡ್ಡ ದೊಡ್ಡ ಕತೆಗಳೇ ಇದ್ದಾವೆ, ಯುದ್ಧ ಅಂತಾರಲ್ಲ ಹಾಗೆ. ಸೊ ನನ್ನ ಮದುವೆ ಇಲ್ಲೇ ಇದೇ ಅಂಕೋಲಾದಲ್ಲೇ ಆಗಿದ್ದು. ಫುಲ್ ಆಗಲೂ ಅಷ್ಟೇ ತುಂಬ ಮಳೆ ಮಳೆ ಮಳೆ, ಎಲ್ಲಿ ನೋಡಿದ್ರೂ ಲೈಕ್ ಕೆರೆ ಥರ ಇರ್ತಿತ್ತು, ಲೈಕ್ ಗದ್ದೆಗಳೆಲ್ಲ ನೀರಲ್ಲಿ ಎಲ್ಲ ತುಂಬಿಕೊಂಡಿತ್ತು. ಸೊ ಆ ಟೈಮಲ್ಲಿ ನಮ್ಮ ನೆಂಟರುಗಳೆಲ್ಲ ಈ ಸೀನರೀಸ್ ನೋಡಿಬಿಟ್ಟು ಶ್ವೇತಾ ಊರು ಅಂದರೆ ಫುಲ್ ನೀರಪ್ಪ ಅಂತ ಹೇಳ್ತಾರೆ ಈಗಲೂ ಸಹ. ಸೊ ಅದೊಂಥರ ಹಾಗೆ ಉಳ್ಕೊಂಡ್ಬಿಟ್ಟಿದೆ ಅವ್ರ ಮನ್ಸುಗಳಲ್ಲಿ, ಶ್ವೇತಾ ಅವ್ರ ಊರು ಅಂಕೋಲಾ ಅಂದರೆ ಫುಲ್ ನೀರು, ಮಳೆ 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 ಅಂತ. ಸೊ ಇದಿಷ್ಟು ನನ್ನ ಫ್ಲ್ಯಾಶ್ ಬ್ಯಾಕು. ಹೇಳ್ತಾ ಹೋದರೆ ತುಂಬ ಕತೆಗಳಿದಾವೆ, ಬೇಡ. ಜೂನ್ 19 ಬಂದು ನಾವು ಅಲ್ಲಿಂದ ಇಲ್ಲಿಗೆ ಬಂದ್ವು. I mean ಬೆಳಗ್ಗೆ ಅಲ್ಲಿ ಹೊರಟ್ವು, ಅರೌಂಡ್ 10 ಓ ಕ್ಲಾಕ್ ಅನ್ಸುತ್ತೆ. ಇಲ್ಲೊಂದು 7 ಓ ಕ್ಲಾಕ್ ಹಂಗೆ ಅಥವಾ 8 ಓ ಕ್ಲಾಕ್ ಹಂಗೆ ಬಂದು ರೀಚ್ ಆದ್ವು. ಸೊ ಜೂನ್ 20 ನನ್ನ ಮದುವೆ. 14 ವರ್ಷ ವನವಾಸದಿಂದ ಮರಳಿ ಬಂದಳು ಸೀತೆ ಇಲ್ಲ, ಅದರಲ್ಲೇ ಬಿದುಕಿ ಬಿದ್ದು ಬಿದ್ದು ಒದಾಡ್ತಾ ಇದ್ದೀನಿ. ಚಾನ್ಸ್ ಸಿಕ್ಕಾಗೆಲ್ಲ ರಿಜೆಕ್ಟ್ ಮಾಡಿದೆ, ಈಗ ಅನುಭವಿಸ್ತಾ ಇದ್ದೀನಿ, ಅನುಭವಿಸು. ಗೈಸ್ ಜೋರಾಗಿ ಮಳೆ ಬಂದೇ ಬಿಡ್ತು ಗೊತ್ತಾ, ಬೇಗ ಬೇಗ ಎತ್ತಾಕೊಂಡು ಬಂದ್ಬಿಟ್ಟೆ. ಮಳೆ ಅದೆಷ್ಟು ಬೇಗ ಬರುತ್ತೆ ಅಂತ ಹೇಳಕ್ಕಾಗಲ್ಲ, ಜೋರಾಗಿ ಬಂದ್ಬಿಡ್ತಾ ನೋಡಿ, ಆಲ್ರೆಡಿ ಸ್ಟಾಪೇ ಆಗೋಯ್ತು. ಎತ್ಕೊಳ್ಳಿಲ್ಲ ಅಂದರೆ ಫುಲ್ ಬಟ್ಟೆಗೆಲ್ಲ ಮಳೆ ನೀರಾಗತ್ತೆ. ಈಗ ಎತ್ಕೊಂಡ್ಮೇಲೆ ಮಳೆನೇ ನಿಂತೋಯ್ತು, ಸ್ವಲ್ಪನೂ ಇಲ್ಲ. ಈಗೇನು ಮಾಡೋದು, ಮತ್ತೆ ಬಿಸಿಲು ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಬನ್ನಿ ಮೇಲ್ಗಡೆ ತಗೊಂಡೋಗಿ ಒಣಾಕ್ಬಿಡೋಣ.
ಫುಲ್ ಬಟ್ಟೆ ಇತ್ತು ಇಲ್ಲೆಲ್ಲ. ಸೊ ಅದೆಲ್ಲ ತೆಗೆದು ಇದೆಲ್ಲ ಒಂದು ಕಡೆ ಹಾಕಿದ್ದೀನಿ. ಈಗ ಇಲ್ಲಿರೋದು ಬರೀ ಚಿಂಟೋರ್ ಪಪ್ಪಂದಷ್ಟೇ. ನಮ್ಮ ಬಟ್ಟೆ ಎಲ್ಲ ತಗೊಂಡೋಗಿ ಮಡ್ಸಿಟ್ಟೆ. ಬನ್ನಿ, ಇವಾಗ ತಂದಿರೋ ಬಟ್ಟೆಗಳನ್ನ ಇಲ್ಲಿ ಹಾಕೋಣ. ಇದೆಲ್ಲ ಸ್ವಲ್ಪ ಡ್ರೈ ಆಗಿದೆ, ಇನ್ನು ಡ್ರೈ ಆಗಬೇಕು. ನೋಡಿ ಗೈಸ್, ಅಷ್ಟೊಂದು ಮಳೆ ಬಂತಲ್ಲ, ಆಲ್ರೆಡಿ ಎಷ್ಟು ಬಿಸಿಲು ಬಂದಿದೆ ಅಂತ. ಎಷ್ಟು ಜೋರಾಗಿ ಎಷ್ಟು ಸಡನ್ನಾಗಿ ಬಂದ್ಬಿಡ್ತು ಅಲ್ಲ ಮಳೆ. ಎದ್ನೋ ಬಿದ್ನೋ ಅಂದ್ಬಿಟ್ಟು ಎತ್ತಾಕೋ ಬಂದೆ ಬಟ್ಟೆನ. ಇಷ್ಟು ಬಿಸಿಲು, ಏನೋ ಮಳೆ ಬಂದೇ ಇಲ್ಲೇನೋ ಅನ್ನೋ ರೀತಿಯಲ್ಲಿ ಬಿಸಿಲು ಬಂದಿದೆ. ಬನ್ನಿ, ಇವಾಗ ಚಿಂಟು ಸ್ಕೂಲಿಗೆ ಟೈಮ್ ಆಯಿತು, ಊಟ ತೊಗೊಂಡು ಹೋಗೋಣ. ಚಿಂಟುನ ಕರ್ಕೊಂಡು ಬಂದೆ, ಸ್ನ್ಯಾಕ್ಸ್ ಕೊಡಬೇಕಲ್ಲ ಗೈಸ್. ಸೊ ಅವನಿಗೆ ಈ ಚಿಕನ್ ವಿಂಗ್ಸ್ ಮಾಡ್ಕೊಡೋಣ ಅಂದ್ಬಿಟ್ಟು ತೊಗೊಂಡು ಬಂದೆ. ಆ್ಯಂಡ್ ಚಿಂಟು ಅವ್ರ ಪಪ್ಪಾಗೆ ಫ್ರೂಟ್ಸ್ ಕಟ್ ಮಾಡೋಣ ಅಂದ್ಬಿಟ್ಟು ಕೆಳಗಡೆ ತೊಗೊಬಂದಿದ್ದೀನಿ. ಸೊ ಬನ್ನಿ, ಇವಾಗ ಕಟ್ ಮಾಡೋಣ. ಬೆಳಗ್ಗೆ ಆಯಿತು ಅಂದರೆ ಒಂಥರ ಯೋಚನೆ, ಮಧ್ಯಾಹ್ನ ಆಯಿತು ಅಂದರೆ ಇನ್ನೊಂದು ಥರ ಯೋಚನೆ, ಸಂಜೆ ಆಯಿತು ಅಂದರೆ ಮತ್ತೊಂದು ಥರ ಯೋಚನೆ. ಏನಪ್ಪ ಮಾಡೋದು, ಬರೀ ಯೋಚನೆಲೇ ಜೀವನ ಆಗೋಗಿದೆ ಗೈಸ್. ಏನು ಸ್ಪೂನ್ ಬಿಡು, ಅದು ಯೂಸ್ ಮಾಡಬೇಡ.
ಕಾವು ಕೊಡ್ತಿದ್ದೇವೆ.
ಈ ಕಡೆ ಏನೋ ಚಿಕನ್ ಬೇಯಿಸ್ತಾ ಇದ್ದೀರಾ, ಆ ಕಡೆ ಯಾಕೆ ಚಾಕ್ಲೇಟ್ ಇಟ್ಟಿದ್ದೀರಾ, ಅದರಲ್ಲೂ ಸ್ಟವ್ ಮೇಲ್ಗಡೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅಯ್ಯೋ ಗೈಸ್, ಏನು ಗೊತ್ತಾ, ನನ್ನ ಮಗ ಏನೋ ಕ್ಯಾಂಡಿ ಮಾಡಬೇಕಂತೆ, ಡೆಸರ್ಟ್ ಮಾಡಬೇಕಂತೆ. ಸೊ ಅದಕ್ಕೆ ಈ ಅವತಾರಗಳು ಮಾಡ್ತಾ ಇದ್ದಾನೆ. 20 ರೂಪಾಯಿ ಚಾಕ್ಲೇಟ್ ತೆಗೆಸ್ಕೊಂಡು ಬಂದಿದ್ದಾನೆ. ಅದನ್ನು ಏನೆಲ್ಲ ಮಾಡ್ತಾನೆ ಅಂದ್ಬಿಟ್ಟು ನಾನು ತೋರಿಸ್ತೀನಿ ನಿಮಗೆ, ಆಯಿತಾ? ಬನ್ನಿ.
ಅದೇನೋ ಕ್ಯಾಂಡಿ ಮಾಡ್ತಾನಂತೆ, ಅದಕ್ಕೆ ಇದು ಚಾಕ್ಲೇಟ್ ಸಿರಪ್ ಮಾಡ್ಕೋತಾ ಇದ್ದಾನೆ. ಅದು ನೋಡಿದ್ರೆ ಮೆಲ್ಟೇ ಆಗ್ತಾ ಇಲ್ಲ ಗೈಸ್.
ಚಿಕನ್ ವಿಂಗ್ಸ್ ರೆಡಿ ಆಗಿದೆ, ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ, ನೋಡೋಕ್ಕೂ ಚೆನ್ನಾಗಿ ಕಾಣ್ತಾ ಇದೆ. ಆದರೆ ಟೇಸ್ಟ್ ಹೆಂಗಿದೆ ಅಂತ ನೋಡೋಣ ಅಲ್ಲ. ಬನ್ನಿ guys, I am very much curious and ಏನದು ತಿನ್ನೋಕ್ಕೆ ತುಂಬ ಆಸೆ ಆಸೆ ಆಗ್ತಾ ಇದೆ.
ಖಾರನಾ? ಅಲ್ಲ.
ಈಗ ಗೊತ್ತಾಗಲ್ಲ ಖಾರ ನಿಮ್ಗೆ, ಆಮೇಲೆ ಲಾಸ್ಟ್ ಎಂಡಿಗೆ.
KFC chicken ಕಿಂತ ಚೆನ್ನಾಗಿದೆ. ಅದು ಟೇಸ್ಟೇ ಇರಲಿಲ್ಲ.
ಅದ್ರಷ್ಟೇನ್ ಚೆನ್ನಾಗಿರಲ್ಲ, ಅದು ತಣ್ಣಗಿಲ್ಲ, ಅದಕ್ಕೆ ಟೇಸ್ಟ್ ಇಲ್ಲ.
ಇದು ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು. ಎಷ್ಟು ರೂಪಾಯಿ ಇದು? ಚಿಕನ್ ಮಾತ್ರ ಸೂಪರ್ ಆಗಿದೆ ಗೈಸ್, ಚಿಕನ್ ವಿಂಗ್ಸು. ಚಿಂಟುಗ್ ನಾಲ್ಕು ಕೊಡೋಣ, ನಾನೆರಡು ತಿನ್ನೋಣ. <laughs> ಓಕೆ, ಡನ್. ಸಾಕು ನಾಲ್ಕು. ಸೊ ಗೈಸ್, ಇನ್ನೊಂದು ಚಿಕನ್ ತಗೊಂಡೆ, ಸಖತ್ತಾಗಿದೆ ಟೇಸ್ಟು ಗೈಸ್. ಹೇ, ಕಾಫಿ ರೆಡಿ ಆಯಿತು. ಕಾಫಿ ಮಾಡ್ಕೋಬಾರ್ದು ಅಂತಿದ್ದೆ, ನನ್ನ ಮಗ ನನಗೆ ಹಿಂಸೆ ಮಾಡಿಬಿಟ್ಟು ಹೋದ. ಅದು ಇದು ಅಂದ್ಕೊಂಡು ಅಡುಗೆ ಮನೆಯೆಲ್ಲ ಗಲೀಜು ಮಾಡಿಟ್ಬಿಟ್ಟು ಹೋಗಿದ್ದ. ಸೊ ಹಾಗಾಗಿ ಕಾಫಿ ಮಾಡಿಕೊಂಡೆ, ಫ್ರಸ್ಟ್ರೇಷನ್ಸ್ನ ರಿಮೂವ್ ಮಾಡೋಕ್ಕೆ. ಗೈಸ್, ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆಯಿಂದ ಇಷ್ಟು ತನಕ ಸುಸ್ತಾಗಿ ಹೋಗಿದೆ. ಫೈನಲಿ ಚಿಂಟು ಅವ್ರ ಪಪ್ಪಾಗೆ ಫ್ರೂಟ್ಸ್ ಕಟ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಬನ್ನಿ ತೋರಿಸ್ತೀನಿ ನೋಡಿ. ಇದು ಬಂದು ಗ್ವಾವಾ, ಸೀಬೆಹಣ್ಣು, ಮೋಸಂಬಿ ಹಣ್ಣು ಮತ್ತು ಇದೇನಿದು ಮ್ಯಾಂಗೋ. ಹೋಪ್ ಸೊ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಗೈಸ್, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ಬೇಕಾ ನಿಮಗೂ ಹಣ್ಣು? ತಿನ್ಕೊಳ್ಳಿ.